ಬ್ರೇಕ್ ವಾಟರ್ ಯೋಜನೆಯಲ್ಲಿ ತೊಕ್ತಿ ಚಂಡಮಾರುತ ಆದಂಥ ಸಂದರ್ಭದಲ್ಲಿ 5-6 ಕೋಟಿ ಲಾಸ್ ಆಗಿತ್ತು ಮರವಂತೆಯ ಮೀನುಗಾರರಿಗೆ. ಆ ಲಾಸಲ್ಲಿ 1 ರೂಪಾಯಿನೂ ನಮ್ಮ ಸರ್ಕಾರದಿಂದ ಬರ್ಸ್ಲಿಕ್ಕೆ ಆಗಲಿಲ್ಲ. ಅವಾಗ ಮೊನ್ನೆ ಬಂದ ಸರ್ಕಾರ ಗೊಂಗೊಳ್ಳಿಯ ಮೀನುಗಾರರ ದೋಣಿ 10 ದೋಣಿ ಸುಟ್ಟೋಯ್ತು, 10 ದೋಣಿ ಸುಟ್ಟೋಯ್ತು. 10 ದೋಣಿಗೆ ಒಂದೊಂದು ಕೋಟಿಯ ರೂಪಾಯಿ ಲೆಕ್ಕ, ಒಂದು ಹತ್ತತ್ತು ಸಾವಿರ ಕೋಟಿ ಲಕ್ಷ, 10 ಲಕ್ಷ ರೂಪಾಯಿಯ ಲೆಕ್ಕದಲ್ಲಿ 10 ಜನರಿಗೆ 1 ಕೋಟಿಯ ಅನುದಾನವನ್ನು ಒಂದು ತಿಂಗಳಲ್ಲಿ ಈಗಿನ ಸರ್ಕಾರ ಕೊಟ್ಟಿದೆ. 10 ಲಕ್ಷ ರೂಪಾಯಿಯ ಲೆಕ್ಕದಲ್ಲಿ 10 ಜನರಿಗೆ 1 ಕೋಟಿಯ ಅನುದಾನವನ್ನು ಒಂದು ತಿಂಗಳಲ್ಲಿ ಈಗಿನ ಸರ್ಕಾರ ಕೊಟ್ಟಿದೆ. ಇದು ಯಾರದ್ದು ದೌರ್ಬಲ್ಯ ಹೇಳಿ ನೋಡುವ? ನಮ್ಮ ಬಿಜೆಪಿ ದೌರ್ಬಲ್ಯ ಅಲ್ವಾ ಇದು? ಒಂದು ತಿಂಗಳಲ್ಲಿ ಕೊಡ್ಲಿಕ್ಕಾಗುತ್ತೆ 5-6 ಕೋಟಿ. ನಮ್ಮದೇ ಸರ್ಕಾರ, ಕೇಂದ್ರದಲ್ಲೂ ರಾಜ್ಯದಲ್ಲೂ ನಮ್ಮದೇ ಸರ್ಕಾರ, ನಮ್ಮಲ್ಲಿ ಉಸ್ತುವಾರಿ ಮಿನಿಸ್ಟ್ರಿ ಇದ್ರೂ ಎಲ್ಲ ಶಾಸಕರು ನಮ್ಮದೇ ಇದ್ರೂ ಕೂಡ 5-6 ಕೋಟಿ ಲಾಸ್ ಆದರೆ ಒಂದು ಮರವಂತೆ ಮೀನುಗಾರರಿಗೆ ಒಂದು ಬಿಡಿಗಾಸು ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ, ಒಂದು ಮನೆಗೆ ಒಂದು 5,000 ಕೊಡಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ ನಿಮಗೆ. ಯಾಕೆ ಮೀನುಗಾರರು ನಿಮ್ಮ ಜೊತೆ ಇರ್ತಾರೆ ಹೇಳಿ? ಸೀಮೆ ಎಣ್ಣೆಯ ಸಮಸ್ಯೆನ ನಿಮಗೆ ಬಗೆಹರಿಸ್ಲಿಕ್ಕೆ ಆಯ್ತಾ? ಇಷ್ಟೊಂದು ಬಂದರಿಗೆ ಸಾವಿರಾರು ಕೋಟಿ ಅನುದಾನ ತೆಗೆದುಕೊಂಡು ಬಂದಿದ್ದೀರಲ್ಲ ನೀವು, ಯಾವುದಾದ್ರೂ ಸಂಪೂರ್ಣವಾಗಿ ಮುಗ್ದಿದೆಯಾ?